ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಗೆ ಧೈರ್ಯ ಹೇಳಿದ್ದು ಎಂಬ ನಲವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಸೀತಾದೇವಿಯು ಹನುಮಂತನನ್ನು ಕುರಿತು, ಎಲೈ ಕಪಿಶ್ರೇಷ್ಠನೇ, ಲೋಕದಲ್ಲಿ ಮಳೆಯಿಲ್ಲದೆ ಗಾಳಿಯಿಂದ ಒಣಗಿದ ಪೈರುಳ್ಳ ಭೂಮಿಯು ಮಳೆಯುಂಟಾಗಿ ಸಂತೋಷ ಪಡುವಂತೆ ನಿನ್ನ ಪ್ರಿಯ ವಚನಗಳಿಂದ ನನ್ನ ಮನಸ್ಸಿಗೆ ಸಂತೋಷವಾಯಿತು. ಶ್ರೀರಾಮನ ವಿರಹ ಶೋಕಾಗ್ನಿಯಿಂದ ಕುಂದಿದ ನನ್ನ ಅಂಗಗಳಿಂದ ನನ್ನ ಮನಸ್ಸು ಬಂದಂತೆ ರಘುನಾಥನ ಅಂಗಸುಖವನ್ನು ಹೇಗೆ ಪಡೆಯುವುದಕ್ಕೆ ಆಗುವುದು? ಆ ಪ್ರಕಾರವಾಗಿ ಕೃಪೆಯನ್ನು ಮಾಡು. ಇನ್ನೊಂದು ಕುರುಹಿನ ಮಾತನ್ನು ಹೇಳುತ್ತೇನೆ ಕೇಳು. ಚಿತ್ರಕೂಟ ಪರ್ವತದ ಶಿಲೆಯಲ್ಲಿ ಕುಳಿತಿದ್ದಾಗ ನನ್ನ ಹಣೆಯಲ್ಲಿದ್ದ ಕಸ್ತೂರಿ ತಿಲಕವು ಬೆವರು ಹನಿಗಳಿಂದ ಅಳಿಸಿ ಹೋಗಲು ಶ್ರೀರಾಮನು ಕೆನ್ನೆಯಲ್ಲಿ ಮಣಿಶಿಲೆಯಿಂದ ತಿಲಕವನ್ನಿಟ್ಟನು. ಅದನ್ನು ನೆನೆಸಿಕೊಳ್ಳುವಂತೆ ಹೇಳು. ಅಂತಹ ಸ್ವಾಮಿಯು ರಾಕ್ಷಸರ ಸೆರೆಯಲ್ಲಿರುವ ನನ್ನನ್ನು ಹೇಗೆ ಉಪೇಕ್ಷೆ ಮಾಡಿಕೊಂಡಿದ್ದಾನೋ? ಶ್ರೀರಾಮನಿಗೆ ಈ ಮಾತನ್ನು ಹೇಳು. ಇಷ್ಟು ಪರ್ಯಂತ ಈ ಚೂಡಾಮಣಿ ರತ್ನವನ್ನು ರಕ್ಷಿಸಿಕೊಂಡಿದ್ದು ಅದ್ ಇದನ್ನು ನೋಡುತ್ತಾ ಕೆಲವು ಹೊತ್ತು ದುಃಖವನ್ನು ಪರಿಹರಿಸಿಕೊಂಡಿದ್ದೆನು. ಇದನ್ನು ನಿನಗೆ ಕಳುಹಿಸಿರುವೆನು. ಸಹಿಸಲಾಗದ ದುಃಖಗಳನ್ನು, ಬಹಳ ಭಯಂಕರರಾದ ರಾಕ್ಷಸಿ ಭಯ ಭಯಂಕರರಾದ ರಾಕ್ಷಸಿಯರ ಹೃದಯವನ್ನು ಸೀಳುವ ಮಾತುಗಳನ್ನು ನಾನು ನಿನಗಾಗಿ ಸಹಿಸಿಕೊಂಡಿರುವೆನು. ರಾವಣನು ಕ್ರೂರವಾಗಿದ್ದಾನೆ. ನನ್ನ ವಿಷಯದಲ್ಲಿ ಇವನ ದೃಷ್ಟಿಯು ಹಿತಕರವಾಗಿಲ್ಲ. ನಾನು ಒಂದು ಕ್ಷಣ ಮಾತ್ರವಾದರೂ ಜೀವ ಹಿಡಿದು ನಿಲ್ಲಲಾರೆನು ಎಂದು ತಿಳಿಸು ಎಂದು ದೈನ್ಯ ವಚನಗಳನ್ನು ನುಡಿದಳು. ಆಗ ಹನುಮಂತನು, ಸೀತಾದೇವಿ, ನಿನ್ನ ವಿರಹ ಶೋಕದಿಂದ ರಘುನಾಥನು ಹಂಬಲಿಸುತ್ತಿರುವನು. ಸತ್ಯದ ಮೇಲೆ ಆಣೆ, ರಾಮನು ದುಃಖಿತನಾಗಲು ಲಕ್ಷ್ಮಣನು ದುಃಖ ಪಡುವನು. ನಮ್ಮ ಭಾಗ್ಯದಿಂದ ನೀನು ಗೋಚರಳಾದೆ. ಇನ್ನು ದುಃಖಿಸುವ ಕಾಲವಲ್ಲ. ನಿನ್ನು ಅಲ್ಪ ಕಾಲದೊಳಗಾಗಿ ದುಃಖದ ಕಡೆಯನ್ನು ಕಾಣುವೆ. ನಿನ್ನನ್ನು ಕಾಣಬೇಕೆಂಬ ಉತ್ಸಾಹವುಳ್ಳ ರಾಮಲಕ್ಷ್ಮಣರು ಸ್ವಲ್ಪ ಕಾಲದೊಳಗಾಗಿ ಬಂದು ಬಂದು ಸಮಸ್ತ ಬಂಧುವರ್ಗದಿಂದ ಸಹಿತನಾದಂತಹ ರಾವಣನನ್ನು ಕೊಂದು ಲಂಕಾ ಪಟ್ಟಣವನ್ನು ಭಸ್ಮ ಮಾಡಿ ನಿನ್ನನ್ನು ಅಯೋಧ್ಯ ಪಟ್ಟಣಕ್ಕೆ ಕರೆದುಕೊಂಡು ಹೋಗುವರು. ಯಾವ ಕುರುಹನ್ನು ತೆಗೆದುಕೊಂಡು ಹೋಗಿ ಕೊಟ್ಟರೆ ಶ್ರೀರಾಮನು ಅತ್ಯಂತ ಹರ್ಷಪಡುವನು, ಅಂತಹ ಇನ್ನೊಂದು ಕುರುಹಿದ್ದರೆ ಅದನ್ನು ಕೊಡು ಎಂದು ಕೇಳಿದನು.
ಆಗ ಸೀತಾದೇವಿಯು, ಹನುಮಂತ, ನಾನು ಕೊಟ್ಟ ಚೂಡಾಮಣಿ ಭೂಷಣವೇ ಶ್ರೀರಾಮನಿಗೆ ಪ್ರಿಯವಾದದ್ದು. ಶಿರೋಭೂಷಣವಾದ ಈ ಚೂಡಾಮಣಿಯನ್ನು ತೆಗೆದುಕೊಂಡು ಹೋಗಿ ಆ ಸ್ವಾಮಿಗೆ ಕೊಟ್ಟರೆ ಆ ಭೂಷಣವನ್ನು ಕಂಡ ಮಾತ್ರದಲ್ಲಿಯೇ ಆತನು ಅತಿ ಹರ್ಷಪಟ್ಟು ನಿನ್ನ ಮಾತಿನಲ್ಲಿ ವಿಶ್ವಾಸವಿಡುವನು ಎಂದು ಹೇಳಿದಳು. ಹನುಮಂತನು ಮಹಾಪ್ರಸಾದವೆಂದು ಅಂಗೀಕರಿಸಿ ಆ ಭೂಷಣವನ್ನು ತೆಗೆದುಕೊಂಡು ಸೀತಾದೇವಿಗೆ ನಮಸ್ಕರಿಸಿ ಪ್ರಯಾಣ ಮಾಡುವುದಕ್ಕೆ ಯತ್ನ ಮಾಡುತ್ತಾ ಉತ್ಸಾಹದಿಂದ ಶರೀರವನ್ನು ಬೆಳೆಸುತ್ತಿದ್ದುದನ್ನು ಕಂಡು ಸೀತಾದೇವಿಯು ಕಣ್ಣೀರು ತುಂಬಿಕೊಂಡು ಬಿಕ್ಕುತ್ತಾ, ಹನುಮಂತ, ಸಿಂಹರಾಜನಂತೆ ಮಹಾಬಲ ಪರಾಕ್ರಮವುಳ್ಳ ರಾಮಲಕ್ಷ್ಮಣರನ್ನು ಸಮಸ್ತ ಪ್ರಧಾನ ಸಹಿತನಾದ ಸುಗ್ರೀವನನ್ನು ಕುರಿತು ಕುಶಲ ಸ್ಥಿತಿಯನ್ನು ಕೇಳಿದೆನೆಂದು ಹೇಳು. ಶ್ರೀರಾಮನಿಗೆ ನಾನು ರಾಕ್ಷಸರಿಂದ ಬಾಧೆ ಪಡುವುದನ್ನು, ಆತನ ವಿರಹ ಶೋಕದಿಂದ ಹಂಬಲಿಸುತ್ತಿರುವ ವೃತ್ತಾಂತವನ್ನು ಹೇಳಿ, ಯಾವ ಪ್ರಕಾರದಲ್ಲಿ ನನ್ನ ವಿರಹ ಶೋಕಾಗ್ನಿಯು ಶಮನವಾಗುವುದು ಆ ಪ್ರಕಾರದಲ್ಲಿ ಮಾಡಲು ನಿನಗೆ ಮಂಗಳದಾಯಕ ಪ್ರಯಾಣವಾಗಲಿ ಎಂದು ನುಡಿದಳು. ನಮಸ್ತೆ ಶಾರದೇ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.